Netsurf Communication Private Limited Pune ಈ ಕಂಪ್ನಿ ಕಡೆಯಿಂದ ದಾಳಿಂಬೆ ಬೆಳೆಗೆ ಏನೈತಿ ರೈತರಿಗೆ ಏನೈತಿ ಔಷಧ ಕೊಟ್ಟಿದ್ವಿ. ಅದನ್ನ ಯೂಸ್ ಮಾಡಿ ಒಂದು ಒಬ್ಬ ರೈತರ ಏನೈತಿ ಒಳ್ಳೆ ರಿಸಲ್ಟ್ ತೆಗ್ದಾರ. ಆ ರೈತರು ಯಾರಂತ ಅವ್ರ ಮುಖದಿಂದ ಪರಿಚಯ ಮಾಡ್ಕೊಂಡು. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಏನು ಸರ?
ವಿಠ್ಠಲ್ ರೀ.
ವಿಠಲ್. ಅಡ್ರೆಸ್ ರೀ?
ವಿಠ್ಠಲ್ ದಂಡಪ್ಪ ತಳವಾರ.
ತಳವಾರಿ. ಇದು ಊರು ಯಾವ್ದು ರೀ ಇದು?
ಗೋರ್ನಾಳ್ ರೀ.
ಗೋರ್ನಾಳ.
ಇಂಡಿ ಜಿಲ್ಲಾ ಬಿಜಾಪುರ, ತಾಲೂಕು ಇಂಡಿ ರೀ.
ತಾಲೂಕು ಇಂಡಿ.
ಸಾಕಿನ ಗೋರ್ನಾಳ.
ಗೋರ್ನಾಳ್ ಊರು ಐತಿ, ಗೋರ್ನಾಳ್ ಊರು.
ಗೋರ್ನಾಳ್.
ಇದು ದಾಳಂಬ್ರಿಗೆ ನಮಗೆ ಯಾವಾಗ ಕಾಂಟ್ಯಾಕ್ಟಿಂದ ಎಷ್ಟು ವರ್ಷದಿಂದ ಇದು ನಮ್ಮ?
ಹೋದ ವರ್ಷ ಹಿಡಿದ್ರಿ.
ಎರಡು ಒಂದು ಫಸ್ಟ್ನೇ ಬೆಳೆಗೆ ಏನೈತಿ ನಮ್ಮ ಔಷಧಿ ಅಂತ ಯೂಸ್ ಮಾಡತ್ತಿದ್ರಿ.
ಯೂಸ್ ಮಾಡ್ಯಾರ.
ಯಾವಾಗ ಏನೈತಿ ನಮ್ಮ ನೆಟ್ಸರ್ಫ್ ಕಂಪ್ನಿ ಯೂಸ್ ಮಾಡಿದ್ರಿ, ಅವಾಗ ಒಳ್ಳೆ ಇಳುವರಿ ಬಂದಿತ್ತು.
ಹಾಂ ರೀ, ಅವಾಗ ಒಳ್ಳೆ.
ಈಗ ಏನೇನು ಯೂಸ್ ಮಾಡಿರಿ ಈಗ?
ಇವಾಗ ಇವೇ.
ಇವ NPK ಶೇತ ಏನೈತಿ ಇವನ್ ಏನೈತಿ ನಿರ್ಣಯ ಬಿಟ್ಟಾರ.
ಹಾಂ ರೀ.
ಅದ್ ಮ್ಯಾಗ ಏನೈತಿ ರಾಪಪ್ಪನು ಏನೈತಿ ಹೊಡ್ಯಾತರಿ. ಹೊಡಿದ್ರೆ ನಿಮ್ಗೆ ಏನೇನು ಅನಿಸ್ತರಿ?
ಇದು ಭಾರಿ ಬರ್ತೈತೆ ಅಲ್ರಿ. ಸೆಟ್ಟಿಂಗ್ ಗಿಟ್ಟಿಂಗ.
ಸೆಟ್ಟಿಂಗ್ ಅದ ರೀ, ಕ್ಯಾರ್ ಇಲ್ಲ, ಏನಿಲ್ಲ, ಆದ್ರೆ ಒಳ್ಳೇದದ ಅಂತ.
ಹಾಂ ರೀ, ಔಷಧ ಅಂತೂ ರಿಸಲ್ಟ್
ಔಷಧ ಅಂತರ ಭಾರಿ ರೀ.
ಭಾರಿ ಐತಲ್ರಿ.
ಹಾಂ ಹಾಂ ಒಂದು ಗಿಡಕ್ಕೆ ಕೆಟ್ಟ ಸೆಟ್ಟಿಂಗ್ ಆಗಿರ್ಬೋದು ಅನ್ಸ್ತದ್ರಿ?
ನಮಗೆ ಅಂದಾಜು 60 70 ಅಟ್ಟು ಅದಾವ ರೀ.
70 ತನ ಇದೆ.
70ರ ಮ್ಯಾಗೆ ಕರೆ ಸುಮ್ಮನೆ ನಾವು 70 ಹಿಡಿದ್ರು.
ಹಾಂ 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 ಸೆಟ್ಟಿಂಗ್ ಅಂತೂ ಫುಲ್ ಆಗೈತಿ.
ನೋಡ್ರಿ. ಹಾಂ, ಸೆಟ್ಟಿಂಗ್.
ಸೆಟ್ಟಿಂಗ್ ಆಗಿದೆ ರೀ.
ಎಲ್ಲ ಕಡೆ ನಾವು ನೋಡ್ಬೋದು.
ಹಾಂ, ನೋಡ್ರಿ, ಎಲ್ಲಿ ಬೇಕಾದ್ರೆ ನೋಡ್ಬೋದು.
ಈ ಕಡೆ ತಗೊಂಡ್.
ನೋಡ್ರಿ ನೀವು ಯಾಕಂತೀರ.
ಎಲ್ಲ ಕಡೆ ಸೆಟ್ಟಿಂಗ್ ಏನದ ಸರಿಯಾಗಿ ಆಗೈತಿ.
ಸೆಟ್ಟಿಂಗ್.
ಸೆಟ್ಟಿಂಗ್ ಎಲ್ಲ ಸೆಟ್ಟಿಂಗ್ ಆಗೈತೆ ರೀ.